ಇಲ್ಲ ma'am good evening everyone ನಾನು first and foremost sir Vijay Kumar ಸರ್ಗೆ ಮತ್ತು ಮನ್ವಂತರ ಟೀಮ್ಗೆ thanks ಹೇಳಕ್ಕೆ ಬರ್ತೀನಿ ನಾನು ಬಂದ್ಬಿಟ್ಟು ಕುಮುದ ಅವ್ರ ತಾಯಿ ಆ, ಕುಮುದ ಈಗ ಟೆನ್ ಇಯರ್ಸ್ ಬಟ್ ಅವಳು ಎಜುಕೇಷನ್ ಸ್ವಲ್ಪ ವೀಕಾಗೇ ಇತ್ತು ವೀಕಿಗಿಂದ ಅಂದರೆ ಅವಳಿಗೆ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಆಗಲಿ ಒಂದು ಮ್, ಯಾರನ್ನ ಹೇಳಿದ್ರೆ ಅದನ್ನು ರೆಸ್ಪಾಂಡ್ ಮಾಡುವಂಥ ಒಂದು ಕೆಪಾಸಿಟಿ ತುಂಬಾ ಕಮ್ಮಿ ಇತ್ತು ಅವಳಿಗೆ ಅವಳು ಫೈನಲಿ ಬೇಸಿಕಲಿ ಅವಳಿಗೆ ಫೌಂಡೇಶನ್ ಕರೆಕ್ಟ್ ಆಗಲಿಲ್ಲ ಅವಳು L K G U K ಜಿನಲ್ಲಿ ಒಂದು ಸ್ವಲ್ಪ ಹುಷಾರು ತಪ್ಪಿದ್ಲು ಆಮೇಲೆ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಬಂದಾಗ ಕೋವಿಡ್ ಬಂತು ಸ್ಕೂಲ್ಗೆ ಹೋಗಲಿಲ್ಲ ಆನ್ಲೈನ್ ಕ್ಲಾಸ್ ಆಯಿತು ಅದ್ರ ಜೊತೆಗೆ ನಾನು ಫ್ರಮ್ ಪೇರೆಂಟ್ಸ್ ಸೈಡಿಂದ ನೋಡಿದಾಗ ನಾನು ಆಫೀಸ್ಗೆ ಹೊರ್ಟೋಗ್ತಾ ಇದ್ದೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಇರೋದ್ರಿಂದ ಆಫೀಸ್ಗೆ ಹೊರ್ಟೋಗ್ತಾ ಇದ್ದೆ ಅಮ್ಮನೇ ನೋಡ್ಕೊಳ್ತಾ ಇದ್ದಿದ್ದು ಸೊ ಇದರಿಂದ ಅವಳಿಗೆ ಎಜುಕೇಷನಲ್ಲಿ ಸ್ವಲ್ಪ ವೀಕ್ ಇದ್ಲು ಮೆಮೊರಿ ಪವರ್ ಸ್ವಲ್ಪ ಕಮ್ಮಿನೇ ಇತ್ತು ಸೊ ಇವತ್ತು ಮನ್ವಂತರ ಕ್ಲಾಸಿಂದ ನಾನು ಸೊ ಹ್ಯಾಪಿ that ಅವಳು ಎಸ್ಪೆಷಲಿ ಮ್ಯಾಥ್ಸ್ ನಾನು ಹೇಳಬೇಕು ಅಂದರೆ ಒಂದು ಕೂಡೋದೇ ಆಗಲಿ ಕಳಿಯೋದಾಗಲಿ ನಾನು ಎಷ್ಟೇ ಹೇಳ್ಕೊಡ್ಲಿ ಆ ಕ್ಷಣಕ್ಕೆ ಮಾಡೋಳೆ ವಿನಃ ಅದ್ರ ಜೊತೆಗೆ ನೆಕ್ಸ್ಟ್ ನಾನು ನೆಕ್ಸ್ಟ್ ಅದೇ ಥರ ಸಮ್ಸ್ ಕೊಟ್ಟರೆ ಮತ್ತೆ ಬ್ಲ್ಯಾಂಕಾಗಿ ಕೂತ್ಕೊಳ್ತಾ ಇದ್ಲು ಸೊ ಇದರಿಂದ ನನಗೂ ಒಂಥರ ಕ್ವಶನ್ ಮಾರ್ಕ್ ಆಗ್ತಾಯಿತ್ತು What is this ನನ್ನ ಇದು ಆ್ಯಕ್ಚುಲಿ ನಮ್ಮದು ಬಂದು ಬೇಸಿಕಲಿ ಟೀಚರ್ಸ್ ಫ್ಯಾಮಿಲಿ ಟೀಚರ್ಸ್ ಫ್ಯಾಮಿಲಿನಲ್ಲಿದ್ದು ನನ್ನ ಒಂದು ಇದನ್ನ ಇಟ್ಕೊಂಡು ಕೂಡ ನಾನು ಒಬ್ಬರು ಮಕ್ಳಿಗೆ ಟೀಚ್ ಮಾಡಿದ್ರು ಕೂಡ ಈ ನನ್ನ ಮಗಳಿಗೆ ನಾನೇನು ಮಾಡೋಕ್ಕಾಗ್ತಾ ಇಲ್ವಲ್ಲ ಅನ್ನೋದು ತುಂಬಾ ಬೇಜಾರಿತ್ತು ಆ್ಯಕ್ಚುಲಿ ಅದು ಬೇರೆ ಕಡೆ ಎಲ್ಲ ತುಂಬ ಪ್ರಯತ್ನ ಪಟ್ಟೆ ಮೆಮೊರಿಗೋಸ್ಕರ ಎಷ್ಟು ಔಷಧಿಗಳು ಕೊಡಿಸಿದ್ದೀನಿ ಆ್ಯಕ್ಚುಲಿ ಅದನ್ನು ಮಾಡೋಕ್ಕಾಗ ಬೇರೆ ಕಡೆ ಕೇಳಿದಾಗ ಎಷ್ಟೋ ಸಲ ನಾನು ಅನ್ಕೊತಾ ಇದ್ದೆ I C S C ಸಿಲೆಬಸ್ಸಿಗೆ ಸೇರ್ನಲ್ಲ ತಪ್ಪು ಮಾಡೋದನ್ನ ರೈಟ್ ಮಾಡೋದನ್ನ ನನಗೆ ನನ್ನ ಕ್ವಶನ್ ಶುರು ಆಗ್ತಾ ಹೋಯಿತು ಎಷ್ಟೋ ಜನ ನೀನು ಯಾಕೆ ಹಾಕಿದೆ ಅವಳನ್ನ ನಿನ್ನ ಕೆಪಾಸಿಟಿ ಬಿಟ್ಟು ಹಾಕಿದ್ಯಾ ಅವಳ ಕೆಪಾಸಿಟಿ ಬಿಟ್ಟು ಹಾಕಿದ್ಯಾ ನೀನು ಏನು ಇದ್ರ ಮೇಲೆ ಹಾಕ್ದೆ ಅಷ್ಟು ದೂರ ಕಳಿಸಿದೆ ಇಷ್ಟೆಲ್ಲ ಮಾತುಗಳೆಲ್ಲ ಬಂತು ನನಗೆ ಕೆಪಾಸಿಟಿ ಬಿಟ್ಟು ನನ್ನ ಅವಳ ಪರ್ಫಾರ್ಮೆನ್ಸ್ ನೋಡಿದಾಗ ನನಗೂ ಅದು ನನ್ನ ಅನ್ಸೋಕ್ಕೆ ಶುರು ಆಯಿತು ನಾನೇ ತಪ್ಪು ಮಾಡಿಬಿಟ್ನ ಅವಳಿಗೆ ಕೆಪಾಸಿಟಿ ಬಿಟ್ಟು ನಾನು ಅವಳನ್ನ ಕೆಪಾಸಿಟಿ ಬಿಟ್ಬಿಟ್ಟು ನಾನು ಕಳ್ಸೋಕೆ ಶುರು ಮಾಡಿಬಿಟ್ಟಿದ್ದೀನ ಅಂತ ಸ್ಕೂಲ್ ಲೆವೆಲಲ್ಲೂ ನಾನು ಹೇಳ್ಕೊಡೋಕ್ಕಾಗ್ತಾ ಇಲ್ಲ ಇಲ್ಲೂ ಇದಾಗ್ತಾ ಇಲ್ಲ ಎಷ್ಟೋ ಸತಿ ಅಂದ್ಕೊಂಡಿದ್ದೀನಿ ಆ ಸ್ಕೂಲ್ ಬಿಟ್ಟು ಬೇರೆ ಸ್ಕೂಲ್ಗೆ ಹಾಕ್ಬೇಕು ಅಂತಲೂ ಪ್ರಯತ್ನ ಪಟ್ಟಿದ್ದೀನಿ ನಮ್ಮ ತಾಯಿ ಹೇಳ್ತಾ ಇದ್ರು ಬೇಡ ಹೋಗಲಿ ಅವಳು ಆದಷ್ಟು ಅವಳಷ್ಟು ಪ್ರಯತ್ನ ಪಡಲಿ ಅವಳಿಗಿದೆ ಆ ಕೆಪಾಸಿಟಿ ನಮ್ಗೆ ಹೇಳ್ಕೊಡೋಕೆ ಬರ್ತಾ ಇಲ್ಲ ಸ್ಕೂಲ್ ಪ್ರೊಸೀಜರ್ಸ್ ನಮ್ಗೆ ಅರ್ಥ ಆಗ್ತಾ ಇಲ್ಲ ಹೋಗಲಿ ಹೋಗಲಿ ಅಂತಲೇ ಹೇಳ್ತಾ ಇದ್ದಾರೆ ಸೊ ಕೆಲವೊಂದು ಕಡೆ ಕೇಳಿದಾಗ ನಾನು ತಪ್ಪು ಮಾಡಿದೆ, ನಾನು ತಪ್ಪು ಮಾಡಿದೆ ಅಂತ ನನಗೂ ಅನ್ಸೋದು. ಮತ್ತು ಅವಳಿಗೆ ಅವಳು ಕಲೀಲಿಲ್ಲ ಅಂದಾಗ ನಂಗೆ ಸಿಟ್ಟು ಬಂದು ಅವಳನ್ನ ಹೊಡೆದಿದ್ದು ಉಂಟು, ತುಂಬಾ ಹೊಡೆದಿದ್ದೀನಿ ಅದನ್ನು. ಅವಳಿಗೆ ಆಗಲಿ ಅವ್ರ ಅಣ್ಣನೇ ಆಗಲಿ ತುಂಬ ಹೊಡೆದ್ಬಿಟ್ಟಿದ್ದೀನಿ ನಾನು ಆ್ಯಕ್ಚುಲಿ ಅದನ್ನು. ಏನೇ ಮಾಡಿದ್ರು ಕಲೀಲಿ ಕಲೀತಾ ಇಲ್ವಲ್ಲ, ಏನು ಮಾಡಲಿ ಅನ್ನೋದೇ ಒಂದು ತುಂಬ ಕ್ವಶನ್ ಆದಾಗ ಆಲ್ ಆಫ್ ಸಡನ್ ನಾನು ಫೇಸ್ಬುಕ್ ನೋಡಿದೆ. ನಾನು ಸರ್ ವಿಜಯ್ ಕುಮಾರ್ ಸರ್ ಒಂದು ವಿಡಿಯೋ ನೋಡಿದೆ, ಈ ಥರ ಮನ್ವಂತರ ಕಾರ್ಯಕ್ರಮ ಇದೆ ಮೊಟ್ಟೆಯಿಂದ ಚಿಟ್ಟೆಗೆ ಅಂದ್ಬಿಟ್ಟು. ಏನಿದು ಅಂತ ನೋಡಿದಾಗ ಸರ್ ಒಂದು ವಿಡಿಯೋದಲ್ಲಿ ಹೇಳಿದರು ನನಗೆ, ಏನೂ ಕಲಿದಿರೋ ಮಕ್ಕಳನ್ನ ತಗೊಂಬಂದು ಈಗಿನ ಇದರಲ್ಲಿ ಈಗಿನ ಒಂದು ಸರ್ಕಮ್ಸ್ಟೆನ್ಸಲ್ಲಿ ಚೆನ್ನಾಗಿ ಓದೋ ಮಕ್ಕಳನ್ನೇ ಇಟ್ಟು ಕ್ಲಾಸ್ ಪಾಠ ಮಾಡಿ ತಗೊಳ್ಳೋದು ತುಂಬ ನೋಡಿದ್ದೆ. ಬಟ್ ಎಸ್ಪೆಷಲಿ ಸರ್ದು ಒಂದು ವಿಡಿಯೋ ನೋಡಿದಾಗ ಏನೂ ಕಲಿದಿರೋ ಮಕ್ಕಳನ್ನ ತೊಗೊಂಬಂದು ಒಂದು ಲೆವೆಲಿಗೆ ತರ್ತೀವಿ ಅಂದಾಗ why can't I try ಅನ್ನೋದು ಒಂದು ಫೀಲಿಂಗ್ ಬಂತು ನನಗೆ. ಹಂಗಂದಾಗ ಒಂದು ಸರ್ಗೆ ಒಂದು ಸತಿ ಫೋನ್ ಮಾಡಿದೆ. ಸರ್ ಹತ್ರನೂ ಮಾತಾಡಿದಾಗ ಸರ್ ಅಂದರು, ವಿತೌಟ್ ಕೌನ್ಸ್ಲಿಂಗ್ ನಾನು ತೊಗೊಳಲ್ಲಮ್ಮ ಅಂತಂದರು. ಟೆಸ್ಟ್ ಕೊಡ್ತೀನಿ, ವಿತೌಟ್ ಕೌನ್ಸ್ಲಿಂಗ್ ನಾನು ಯಾವ ಮಕ್ಕಳನ್ನು ತೊಗೊಳಲ್ಲ, ತುಂಬ ವೀಕ್ ಇರೋ ಮಕ್ಕಳನ್ನ ಅಷ್ಟೇ ತೊಗೊಳ್ಳೋದು ಅಂತ. ಅದ್ರ ಜೊತೆಗೆ ಮನೆಯಲ್ಲೂ ಒಂದು ಅಭಿಪ್ರಾಯ ಬೇಕಿತ್ತು ನನ್ನ ಫೈನಾನ್ಷಿಯಲಿ ಇದರಿಂದ. ಕೇಳಿದಾಗ ಈ ಥರ why can't I try ಮಮ್ಮ ಅಂತ ಅಂದ್ಬಿಟ್ಟು. ಆವಾಗ ಓಕೆ ಒಂದು ಸತಿ ಟ್ರೈ ಮಾಡು, ಇದನ್ನು ಟ್ರೈ ಮಾಡಿಬಿಡೋಣ, ಎಷ್ಟೋ ಟ್ರೈ ಮಾಡಿಬಿಟ್ಟಿದೀಯ ಎಲ್ಲ ಕಡೆ, ಇದೊಂದು ಸತಿ ಟ್ರೈ ಮಾಡು, ಚೆನ್ನಾಗಿ ಆಗ್ತಾಳೆ ಅಂತಂದರು. ಸರ್ ಫೋನ್ ಮಾಡಿದಾಗ ಅದೇ ನೀನು I C I C ಸಿಲೆಬಸ್ಸಿಗೆ ಹೆಂಗಮ್ಮ ಸೇರಿಸ್ದೆ, ಆ ಕೆಪಾಸಿಟಿ ನೋಡ್ದಿರಾ ಅಂತ ಅಂತಂದಿದ್ರು. ಕರ್ಕೊಂಬಾ ಟ್ರೈ ಮಾಡೋಣ, ಒಳ್ಳೇದಾಗತ್ತೆ ಅಂತ ಅಂತಂದಿದ್ರು. ಫಾರ್ ಗಾಡ್ ಗ್ರೇಸ್ ಸರ್ ಸಿಕ್ಕಿದ್ದಕ್ಕೂ, ಇಲ್ಲಿ ಬಂದು ಅವಳು ಓದೋದು ಕಲ್ತಿರೋದಕ್ಕೂ, ನಿಜ ಹೇಳ್ತೀನಿ ಅವಳಿಗೆ ಫೋನಿಕ್ ಸೌಂಡ್ಸಲ್ಲಿ ಆ ಫೋನಿಕ್ ಸೌಂಡ್ಸ್ ಜೋಡಿಸಿ ಓದಲಿಕ್ಕೆ ನಿಜವಾಗ್ಲೂ ಬರ್ತಾ ಇರಲಿಲ್ಲ, ತುಂಬ ಕನ್ಫ್ಯೂಷನಲ್ಲಿದ್ಲು. ಫೋನಿಕ್ ಸೌಂಡ್ಸ್ ಆಗಲಿ, ಒಂದು ಕನ್ನಡ ಅಕ್ಷರಗಳ ಕನ್ನಡ ಓದ್ತಾ ಇದ್ಲು. ಸಡನ್ನಾಗಿ ಆಲ್ ಆಫ್ ಸಡನ್ ಕೋವಿಡ್ ಟೈಮಲ್ಲಿ ಬಂದು ಅವಳಿಗೆ ಆ ಬ್ರೇಕಪ್ ಹೊರ್ಟೋಯ್ತು. ಇಂಗ್ಲೀಷ್ ಆಗಲಿ ಫೋನಿಕ್ ಸೌಂಡ್ಸ್ ಹಿಡಿದು ಓದಲಿಕ್ಕೆ ಬರ್ತಾ ಇರಲಿಲ್ಲ. As a fifth standard girl ನಾನು ಊರ ಕಡೆ ಹೋದೆ, ಮಕ್ಕಳನ್ನ ಬೆಂಗಳೂರಿನಲ್ಲಿ ಸೇರಿಸ್ಕೊಂಡಿದ್ದಾರೆ, ದೊಡ್ಡ ದೊಡ್ಡ ಸ್ಕೂಲಿಗೆ ಸೇರಿಸಿದ್ದಾರೆ, ಏನೂ ಬರಲ್ಲ ಅನ್ನೋ ಮಟ್ಟಕ್ಕೂ ಮಾತಾಡಿದ್ದಾರೆ. ಆ ಒಂದು ನೋಡಿದಾಗ ಇವಾಗ ಅವಳು ಓದೋದು ನೋಡಿದ್ರೆ ನಂಗೆ ತುಂಬ ಖುಷಿ ಆಗುತ್ತೆ. ಒಂದು ಸೆಂಟೆನ್ಸ್ ಫುಲ್ ನೀಟಾಗಿ ಓದ್ತಾಳೆ. Maths especially maths addition subtraction multiplication division ತುಂಬ ಚೆನ್ನಾಗಿ ಮಾಡ್ತಾಳೆ ಅವಳು ಇವಾಗ. ಅದು ಖುಷಿ ಆಗುತ್ತೆ. ಇದನ್ನು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಲಿ ಅನ್ನೋದೇ ನನಗೆ ತುಂಬ ಖುಷಿ, ಆಸೆ ಕೂಡ. I have to thanks all the Manvantara team for my to take my daughter as her family member. Thank you so much ma'am.